ಅತ್ತೆ, ಅತ್ತೆ, ಅತ್ತೆ! ಓ, ಇವಳು ಬತ್ತಾಳೆ ತಳು ಸುಮ್ಮ. ಅವಳು ಒಂದು ಕೆಲಸ ಮಾಡ್ಕೊಂಡ್ರೆ ನಾನೊಂದು ಕೆಲಸ ಮಾಡ್ಕೊಂಡ್ರೆ ಹಬ್ಬಕ್ಕೆ ತಟಪಟ್ನಿ ಎಲ್ಲವ ಕೆಲಸ ಮುಗ್ದೋಯ್ತವೆ. ನೋಡದ ಕೇಳ್ತೀನಿ, ಮಾಡ್ಕೊಂಡು ಕೊಟ್ಟಾಳೆ ಏನೋ ಕಣೆಯ. ಇಬ್ರು ಸೇರ್ಕ ಮಾಡೋದಂತಂದಿದ್ದು ಒಂದು ವಾರದಲ್ಲೇ ಹಬ್ಬಕ್ಕೆ. ಕೇಳ್ತೀನಿ ತಾಳು. ಅತ್ತೆ, ಅಕ್ಕ, ಅತ್ತೆ ನೋಡ್ದ? ಇಲ್ಲ ಕಣ್ ಸುಮ. ಅಲ್ಲ, ಅಲ್ಲೇ ಇಲ್ವಾ? ಸುಮ, ಏನು ಮಾಡ್ತಿದ್ದಿ ಈಗ? ಅದೇ ಕಕ್ಕ, ಏನೂ ಇಲ್ಲ. ಅದೇ ಹುಸಿಯ ಪಾತ್ರೆಯವೇ ತೊಳ್ಕೊಬಿಡದ, ದುಂಬೊಡ್ಕೊಂಡು ಮನೆ ಒರ್ಸ್ಕೊಬಿಡದ. ಹೆಂಗಿರೋ ಹಬ್ಬಕ್ಕೆ ಅಚ್ಚುಕಟ್ಟು ಮಾಡ್ತೀವನ್ನೆಲ್ಲ. ಇರೋ ಸ್ಕ್ರೀನ್ ಎಲ್ಲ ತೆಗ್ದಾಕ್ಬಿಟ್ಟು ಅಚ್ಚುಕಟ್ಟಾಗಿ ಬಟ್ ಗಿಟ್ಟೆ ಎಲ್ಲ ಒಗಿಬೇಕು. ಆಮೇಲೆ ಸ್ಕ್ರೀನ್ ಎಲ್ಲ ಒಗಿಬೇಕು, ಹಾಸಿಗೆ, ದಿಂಬನ್ ಕವರು ಎಲ್ಲನೂ. ಹುಸಿಯ ಇಬ್ರು ಸೇರ್ಕ ಮಾಡ್ಕೊಬಿಡದ, ತಟಪಟ್ನ ಆಯ್ತದೆ. ಅವತ್ತು ಹೇಳ್ದಲ್ಲ ಇಬ್ರು ಒಟ್ಟಿಗೆ ಮಾಡ್ಕೊಳ್ಳೋದ ಅಂತವ. ಅಲ್ಲ, ಕೆಲ್ಸವ ಹೋಗು, ನಾನು ಯಾಕೆ ಮಾಡ್ಕೊಡೋಣ? ಏನು ನನಗೇನು ಹಣೆ ಬರ ಬಂದಿಲ್ಲ ಕಣಂತೆ. ಇವಳೊಳೆ ಚೆನ್ನಾಗಂತ ಕೂತವಳೆ. ನಾನೆಲ್ಲ ಹೋಗ್ಲಿ ಪಾಪ ಅಂತ ಮಾತಾಡ್ಸಿದ್ರೆ ನಾನೇ ಹುಡುಗ ಕೆಲಸ ಮಾಡ್ಕೊಡ್ಬೇಕಂತ ಕೆಲ್ಸವ. ಏನು ಹಣೆ ಬರ ಬಂದದಲ್ಲ ನನಗೆ ಅದಕ್ಕೆ. ಹ್ಞೂ, ಬಂದ್ಬಿಡು, ಮಾಡ್ಕೊಟ್ಬಿಡ್ತೀನಿ ಕೆಲಸವ. ನಾನೇ ನಮ್ಮ ಮಟ್ಟಿನ ಮಾಡ್ದನೆಯ ನನ್ನ ನನ್ನ ಪಡ್ಗೆ ನಾನು ಇದ್ದವಳು. ಇಲ್ಲಿ ನಮ್ಮ ಅತ್ತೆಯವ್ರು ಏನಾದ್ರು ಬೇಜಾರು ಮಾಡ್ಕೊತಾರೆ ಅಂತ ಏನೇನೋ ಮಾಡ್ಕೊಡೋದು. ಇವಳು ಇದನ್ನೇ ಸರಿಯಾಗಿ ತಗೊಬಿಟ್ಟವಳೆ. ನನಗೆ ಹಣೆ ಬರ ಬಂದಿಲ್ಲ ಕತ್ರ ಮಾಡ್ಕೊಡೋಕೆ. ನಾನೇ ಇವ್ರ ಅಪ್ಪನಟಿ ಜಿತ್ತಾಳೆ ಕೆಲಸ ಮಾಡ್ಕೊಡೋಕೆ. ಮಾಡ್ಕೊಳ್ಳಿ, ಸೊಸೆ ಸೊಸೆ ಅಂತ ಮೆರಿತಾಳೆ. ಏನು ಸೊಸೆ ಅಂದರೆ ಸಾಕಾಕಿಲ್ಲ, ಎಲ್ಲರೂ ಮಾಡ್ಕೊ ಹೋಗ್ಬೇಕು, ಆಗ ಸೊಸೆ ಅನ್ನೋದು. ನಾನು ಮಾಡ್ಬಿಡಕ್ಕಿಲ್ಲ. ಸುಮ್ಮ, ಏನಂದಿ? ಮಾಡ್ಕೊಳಕಾಯ್ತದಲ್ವ ಇಬ್ರು ಸೇರ್ಕೊಂಡು? ಅಯ್ಯೋ ಅಕ್ಕ, ನಾನು ಮಾಡ್ಕೊಡೋದಂತಾನೆ ಇದ್ದೆ ಕನಕ. ಅರೆ, ತಲೆ ಭಾರಿ ನೋಯ್ತದೆ ಕನಕ, ತಲೆ ಹಿಡಿದು ಬಿಟ್ಟದೆ ನನಗೆ. ಆಯ್ಕಿಲ್ಲ ಕನಕ, ಏನು ತಲೆ ಗಿರ್ರು ಅಂತ ಕೂತದೆ. ಏನು ಮಾಡೋದು? ನನಗಂತೂ ತಲೆ ಕೆಟ್ಟೋಗ್ಬಿಟ್ಟದೆ. ಅಯ್ಯೋ ಅಕ್ಕ, ಮಲಿಕಬೇಕು ಕನಕ. ಅದಕ್ಕೆ ಅತ್ತೆ ಎಲ್ಲಿದೆ ದೋಸೆ ತಲೆ ನೋವು ತೀಸ್ಕೊಳ್ಳೋದು ಅಂದ್ಬಿಟ್ಟು ಹಂಗೆ ಬಂದೆ. ಆಗಲ್ಲ ಕನಕ, ನಿಂದ ಅಮ್ಮ ಬೇಜಾರು ಮಾಡ್ಕೋಬೇಡ. ಅವತ್ತು ನಾನು ಮಾಡ್ಕೊಡ್ತೀನಿ ಅಂದೆ. ಏನು ಮಾಡೋಣ, ತಲೆನೋವು ಈ ಪಾಟಿ ಹಿಡ್ಕೊ ಕೂತದಲ್ಲ ಅಕ್ಕ. ಬಿಡು, ಬೇಕಾದ್ರೆ ನಾಳೆ ಕರು ಮಾಡ್ಕೊಳಕಾಯ್ತದಿಲ್ಲ, ನಾಳಿದ್ದಾರಿಲ್ಲ ಹಬ್ಬ ಮುಗಿದ್ಮೇಲೆ ಮಾಡ್ಕೊಳಕಾಯ್ತದೆ ಬಿಡಕ್ಕ. ಈಗ ಐಕಿಲ್ಲ ಕನಕ ತಲೆನೋವು. ನಂಗೆ ತಲೆನೋವು ಬಂದ್ಬಿಟ್ರೆ ಒಂದು 3-4 ದಿವಸ ಕಂಟು ಒಯ್ಕೆ ಇಲ್ಲ ಕನಕ. ತಲೆನೋಸ್ತಿದ್ರೆ ಕೊಡಕ್ಕ. ಓಹ್, ತಲೆನೋವು. ಅಲ್ಲ ಕಣ್ ಸುಮ, ತಲೆನೋವು ಅಂದ್ಬಿಟ್ಟು ಆಕ್ಳಿಸ್ತಾ ಕೂತಿದ್ದಿ. ಅಯ್ಯೋ, ಹಂಗಲ್ಲ ಕನಕ, ತಲೆನೋವು ಬಂದ್ಬಿಟ್ಟದಲ್ಲ, ಅದಕ್ಕೆ ತಲೆನೋವು ಬಂದ್ರೆ ನನಗೆ ನಿದ್ದೆ ಜಾಸ್ತಿ ಬರ್ತದೆ ಕನಕ. ಬೇಜಾರು ಮಾಡ್ಕೋಬೇಡ ಅಕ್ಕ ಪರ್ವತಕ್ಕ. ಬೇಕಾದ್ರೆ ಮಾಡ್ಕೊಡಿವ್ನಿ, ನಂದೇನು, ನಂಗೇನು ಮಾಡ್ಕೊಡಲ್ಲ ಅಂತಿದ್ನ, ಮಾಡ್ಕೊಡಿವ್ನಿ. ಏನು ಮಾಡನೆ, ಆಯ್ಕಿಲ್ಲ ಕನಕ, ತಲೆ ನೋಯ್ತಾ ಇದೆ. ತಲೆನೋವಾದ್ರೆ ಕೆಲಸನೂ ಮಾಡೋಕ್ಕಾಯ್ಕಿಲ್ಲ, ಏನು ಮಾಡೋಕ್ಕಾಯ್ಕಿಲ್ಲ. ನಿಂದ ಅಮ್ಮಯ್ಯ ಕನಕ, ಬೇಜಾರು ಮಾಡ್ಕೋಬೇಡ. ಬೇಕಾದ್ರೆ ನಾನು ನಾ ಹಬ್ಬ ಗಿಬ್ಬೆಲ್ಲ ಕಳ್ಕೊಂಡು ತಲೆಗೆ ನೋವೆಲ್ಲ ಹೋದ್ಮೇಲೆ ಬೇಕಾದ್ರೆ ಮಾಡ್ಕೊಟ್ಟನು, ಆಯ್ತಾ? ಅಲ್ಲ ಕನ್ಸುಮ, ನೀನು ಮೊದಲೇ ಹೇಳ್ಬೇಕು ತಾನೇ? ಅವತ್ತಿಂದ ಮಾಡ್ಕೊಡ್ತೀನಿ ಮಾಡ್ಕೊಡ್ತೀನಿ ಅನ್ಬಿಟ್ಟು ನೀನು ಇವತ್ತು ನೋಡಿದ್ರೆ ತಲೆನೋವು ಅಂತ ಕೂತಿದ್ಯಲ್ಲ. ಅಲ್ಲ ಕನಕ, ನಾ ಏನು ಕನ್ಸ್ಕೊಂಡಿದ್ನ ತಲೆನೋವು ಬರ್ತದೆ ಅಂತವ? ಅಲ್ಲ, ಹಬ್ಬಕ್ಕೆ ನನ್ನೇ ನೆಚ್ಕೊ ಕೂತಿದ್ರೆ ನೀವು ಹಬ್ಬಕ್ಕೆ ಕೆಲಸನೆಲ್ಲ ನೀವು ಮಾಡ್ಕೋಬೇಕು ತಾನೇ? ನನ್ನೇನು ಮಾಡಕ್ ನೆಚ್ಕೊ ಕೂತಿದ್ರಿ ನೀವು? ಅಯ್ಯ, ಅದಕ್ಕೆ ನನ್ನ ಗಂಡನ ಮನೇಲಿ ನನಗೆ ಹಬ್ಬ ಮಾಡಕ್ ಗೊತ್ತಿಲ್ವಾ? ದುಂಬು ದುಡ್ಡು ಹೊಡ್ದು ಏನೋ ಮಾಡ್ಕೊಡ್ತಿದ್ದಲ್ಲ, ಅದಕ್ಕೆ ಕೇಳದ ಅನ್ಬಿಟ್ಟು ಹಂಗೆ ಕೇಳ್ಬೇಕಂತ ತಕೋ.
ಏನೋ ನನಗೆ ಗೊತ್ತಿಲ್ವ ಹಬ್ಬ ಮಾಡೋಕ್ಕೆ ನನ್ನ ಗಂಡನ ಮನೇಲಿ? ಅಲ್ಲೇ ವಾಗ್ತಾನ ಗಿಕ್ತಾನ ಎಲ್ಲ ಮಾಡ್ಕೊ ಹೋಯ್ತೀನಿ, ಎಲ್ಲನೂ ಮಟ್ಕೊ ಹೋಯ್ತೀನಿ. ಏನೋ ದುಂಬು ಧೂಳು ಹೊಡ್ದು ಮನೆ ಅಚ್ಚುಕಟ್ಟು ಮಾಡೋದು ಏನು ಭಾರಿ ದೊಡ್ಡ ಕೆಲಸವ? ಏ ಎಷ್ಟೊತ್ತು, ಒಂದು ದಿವಸ ನಿಂತ್ಕೊಂಡ್ರೆ ಇರೋ ಕೆಲಸ ಎಲ್ಲ ಮುಗ್ದು ಹಾಕ್ಬಿಡ್ತೀನಿ. ಇನ್ನೊಬ್ಬ 3-4 ದಿವಸ ಇದಲ್ಲ. ಆದರೆ ಕೇಳಿದ್ದು ಅಷ್ಟೇ ಯಾಕಂತಕೋ, ಎಲ್ಲ ಮಾಡ್ಕೊಡ್ತೀನಿ ಅಂದಲ್ಲ, ಎಲ್ಲ ಮಾಡ್ಗಿಡ್ ಕೊಟ್ಟಾಳೇನೋ ನೆನ್ಪಿಸ್ಕೊಂಡು ಅಂತ ಅನ್ಕೊಂಡೆ. ನೀ ತಲೆನೋವು ಅದು ನೋವು ಇದು ನೋವು ಅಂದರೆ ಹೋಗು, ತಲೆನೋವು ಹಾಕೊಂಡು ಮನೆಗೆ ಹೋಗು. ಇನ್ನೇನು ಮಾಡಿಯೇ, ಇನ್ನೇನು ಮಾಡೋಕ್ಕಾಗದು? ಪಾಪ ತಲೆನೋವು ಬೇರೆ ಅಂತ ಕೂತಿದ್ದಿ. ಅಚ್ಚುಕಟ್ಟಾಗಿ ಫೋನ್ಗೆ ನೋಡ್ಕೋಗು. ಅಯ್ಯೋ ಇಲ್ಲ ಕನಕ, ನನಗೆ ಫೋನ್ ನೋಡೋಕ್ಕಿಲ್ಲ, ತಲೆನೋವು ಅಂದ್ಬಿಟ್ಟದಲ್ಲ. ಹೆಂಗೆ ಫೋನ್ ನೋಡೋಣ ನಾನು? ನೀನೇ ಹೇಳು, ಹೆಂಗೆ ಫೋನ್ ನೋಡೋಣ? ತಲೆನೋವು ಭಾರಿ ತಲೆನೋವು ಬಂದ್ಬಿಟ್ಟದೆ, ಫೋನು ನೋಡೋಕ್ಕಿಲ್ಲ, ಏನು ನೋಡೋಕ್ಕಿಲ್ಲ ಕತೆ. ಸರಿ ಕನಕ, ತಲೆ ನೋಯ್ತದೆ, ಹೋಗಿ ಮನಿಕೊಬಿಡ್ತೀನಿ. ಹೋಗಿ ಹೋಗಿ ಮನಿಕೊ ಹೋಗು. ತಲೆಗಿಲ್ಲ ಜಾಸ್ತಿ ಆಗ್ಬಿಟ್ಟು ಆಮೇಕೆ ಹಬ್ಬ ಬೇರೆ ಹತ್ರ ಬರ್ತದೆ. ಅಲ್ಲಿ ಕೆಲಸ ಕೆಲಸ ಮಾಡಿದ್ರೆ ಇನ್ನೂ ತಲೆನೋವು ಬಂದ್ಬಿಡ್ತದೆ. ಅಲ್ಲೇ ಕೆಲಸ ಮಾಡಿದ್ರೆ ತಲೆನೋವು ಬಂದದೆ, ಇನ್ನು ಕೆಲಸ ಮಾಡಿದ್ರೆ ಇನ್ನೂ ಜಾಸ್ತಿ ತಲೆನೋವು ಬಂದ್ಬಿಟ್ಟದೇನೋ. ಹೋಗು ಮನಿಕ ಹೋಗು, ತಲೆಗಿಲ್ಲ ಕೆಡ್ಸ್ಕೊಬೇಡ, ನನ್ನ ಕೆಲಸ ನಾನು ಮಾಡ್ಕೊತೀನಂತೆ. ಪಾಪ ಹಿಂಗೆ ಯಾಕಂದ್ ಸುಮ್ಮ ಒಬ್ಬೊಬ್ರಿಗೆ ಕೆಲಸ ಗಿಲ್ಸ ಕಂಡ್ಬಿಟ್ರೆ ಒಸಿ ತಲೆನೋವು ಬರಕಿಲ್ಲ. ಅಯ್ಯೋ ಅಪ್ಪ, ನಮ್ಮ ಮಟ್ಟಿತ ಒಬ್ರು ಅವರೇ, ಅವರು ಹಂಗೆ ಕೆಲಸ ಅಂದ್ರೆ ಸಾಕು ತಲೆನೋವು. ಇನ್ನು ಮಿಕ್ಕಿದ ದಿವಸ ಎಲ್ಲ ಚೆನ್ನಾಗೇ ಇರ್ತಾರೆ. ನಿನಗಂತಲ್ಲ, ಹಂಗೆ ಹೇಳಿದ್ದು ನಾನು ಅಷ್ಟೇ. ಒಬ್ಬೊಬ್ರಿಗೆ ಹಂಗೆ ತಲೆನೋವು ಒಸಿ ಬರೋಕಿಲ್ಲ ಹಬ್ಬದ ಮುಂದಾರ ಆಗ್ಬಿಟ್ರೆ. ಆಮೇಲೆ ಕೆಲವು ಕೆಲಸ ಗಿಲ್ಸ ಮಾಡಬೇಕು ಅಂದರೆ ಅಯ್ಯೋ ತಲೆನೋವಂತೂ ಬಂದ್ಬಿಡ್ತದೆ. ಸರಿ ಕತ್ ಹೋಗು ಹೋಗು, ಹೋಗ್ಬಿಟ್ಟು ರೆಸ್ಟ್ ಮಾಡು ಹೋಗು. ಪಾಪ ನೀನುವೇ ನಂಟ್ರು ಮತ್ತೆ ಮನೆಗೆ ನೋಡಿ ಬಂದಿದ್ದಿ. ನಾನು ನೋಡು ದಡ್ಡ ದಡ್ಡಿ ಹಂಗೆ ಕೆಲಸ ಮಾಡ್ಕೊಡು, ಅದು ಮಾಡ್ಕೊಡು, ಇದು ಮಾಡ್ಕೊಡು ಅಂತ ಕರಿತಾ ಕೂತೀನಿ. ನಂಟ್ರನ್ನ ಹೆಂಗೆ ಇರ್ಸ್ಕೋಬೇಕು? ಏನು ನಂಟ್ರು ಅಂದ್ರೆ ಇಲ್ಲಿ ಏರಕ್ಕೆ ಬಂದಿದ್ದಾರೆ, ಒಂದು 4 ದಿವಸ ಇದ್ಬಿಟ್ಟು ಹೋಯ್ತಾರೆ ಪಾಪಚೆ. ಅವ್ರನ್ನೆಲ್ಲ ಒಚ್ಕಟ್ಟಾಗಿ ನೋಡ್ಕೋಬೇಕು ತಾನೆ ಮರ್ಯಾದೆಯಿಂದ. ಹೋಗು ಸುಮ್ಮ, ಬೇಜಾರು ಮಾಡ್ಕೋಬೇಡ. ಬೇಕಾದ್ರೆ ನಾನು ಇದು ಮಾಡ್ಕೊತೀನಿ ಅಂತ ಕೆಲಸ ಎಲ್ಲ ನನಗೆ ತಲೆ ಕೆಡಿಸ್ಕೋಬೇಡ, ಹೋಗು. ಪಾಪ ನೀನೇ ತಲೆನೋವು ಅಂತ ಕೂತಿದ್ದಿ. ಏನು ತಲೆನೋಸ್ತಿ? ಅಲ್ಲಿ ಇಂಜೆಕ್ಷನ್ ಆರು ಮಾಡ್ಸ್ಕೊಬರದ ಬಾ ನಿಂಗೆ ತಲೆಗಿಲ್ ನೋವು ಅಂದರೆ. ಅಲ್ಲಕನ್ ಸುಮ್ಮ 3-3 ದಿವಸ ಆದರೆ ತಲೆನೋವು ಬಂದು ಹಂಗಿರ್ಬೇಡ್ದಂತೆ ನೋಡಿ. ಒಂದು ಇಂಜೆಕ್ಷನ್ ಆರು ಬೇಕಾದ್ರೆ ಮಾಡ್ಸ್ಕೊಬರಕೈತದೆ. ಅಲ್ಲ ಬರೀ ಅಷ್ಟು ತಲೆನೋವು ಅಂತಿದ್ದಿ, ತಲೆನೋಸ್ತಿ ಸರ್ಕ ಮಡಿಕೊಂಡಿಯೇ, ತಲೆನೋಸ್ತಿ ಸರ್ಕ ಮನಿಕೊಂಡಿಯೇ, ಬೇಡಕತ್ ಹೋಗು. ಆಸ್ಪತ್ರೆ ಕರ್ ಹೋಗಿದ್ದು ಬರದ ನಡಿ. ಕೆಲಸ ಬೇಕಾದ್ರೆ ಸಂಜೆ ಮೇಲಾರು ಮಾಡ್ಕೊತೀನಿ ನಾನು. ನೋಡಿ ಸುಮ್ಮ. ಅಲ್ಲ ಹೆಂಗೆ ಮಾತಾಡೋಳು ನೋಡು, ನನಗೆ ಚೌಕ್ ಕೊಡಕ್ಕೆ ಬರ್ತಾಳೆ, ಏನೋ ಮಾತು ಕಲ್ತು ಬಿಟ್ಟಿನಿ ಅಂತವೆ. ತಲೆನೋವು ಬಂದ್ಬಿಟ್ರೆ 3 ದಿವಸ ಕಂಟ ಇರ್ಬೇಕಂತೆ, 3 ದಿವಸ ಕಂಟ. ಅಲ್ಲ ಏನು ಓಡ್ಸಕ್ಕೆ ನಿಂತವಳಲ್ಲ ಮನೆ ಹಳಿ. ನಾನು ಏನೋ ಅನ್ಕೊಂಡಿದ್ದಕ್ಕಂತ ತಕೋ ನಾನು ಇವಳನ್ನ. ಬಾರಿ ಅವಳೆ ಬಾರಿಯೇ, ಏನು ಮಾಡೋಕ್ಕೈತಲ್ಲ ನನಗೆ, ಅದೇ ಬೇಜಾರೈತಿರೋದು. ಅಷ್ಟು ಅತ್ತೆಯವರು ಅಷ್ಟೇ ಹೇಳ್ತಾರೆ ನನಗೆ, ಅದು ಮಾಡು ಹಿಂಗೆ ಮಾಡು ಹಂಗಿರು ಹಿಂಗಿರು ಹಂಗೆ ಮಟ್ಟು ಅಂತವ. ಯಾಕೋ ಕಣೆ ಆದ್ರೂ ನನಗೆ ಈ ಮುಂಡೆಗೆ ಏನು ಗತಿ ಕಾಣ್ಸಕ್ಕಾಯ್ತಿಲ್ಲ. ಅದು ಯಾವ ದೇವ್ರ ತವ ಅದು ಏನು ವರ ಬೇಡ್ಕೊ ಬಂದಿದ್ದಳೋ ಕಾಣೆ, ನಾನು ಕಾಣೆ. ಇರಲಿ ಹಿಂಗೆ ಇರಲಿ, ಇವಳನ್ನ ನೋಡ್ಕೊತೀನಿ ಒಂದು ದಿವಸ. ನನಗೆ ಇಂಜೆಕ್ಷನ್ ಮಾಡ್ಸ್ಕೊಬ ಅಂತಾಳೆ, ಇಂಜೆಕ್ಷನ್ ಇವಳು ಕರ್ಕೋಗಿ ಶಿವನ ಪಾದ ಸೇರಿಸ್ಬಿಡೋಣ ನೋಡು, ಒಂದು ಸರಿಯಾಗಿ ದಳಸ್ಬಿಟ್ಟು ದರ್ದ್ರ ಮುಂಡೆಗೆ. ಹಬ್ಬ ಮಾಡೋಕೆ ಹೋಯ್ತಾಳೆ ಹಬ್ಬವ. ಮಾಡ್ಕೊ ಮಾಡ್ಕೊ, ಎಷ್ಟು ಖುಷಿಯಾಗಿ ಮಾಡ್ಕೊಂಡು ಮಾಡ್ಕೊ. ನಿಂಗಿದೆ ಕೊನೆ ಹಬ್ಬ ಆಗಬೇಕು ಹಂಗೆ ಮಾಡ್ತೀನಿ ಮಾರಿ ಹಬ್ಬ ನಿನಗೆ. ದರ್ದ್ರ ಮುಂಡೆ ತಂದು ಹೆಂಗೆ ನಾಟಕ ಆಡ್ತದಳು ನೋಡು ನಾಟಕವ. ನಮ್ಮ ಮಾವನಿಂದ ಎಲ್ಲ ಆಗಿರೋದು, ಒಂದು ತಲೆ ಮೇಲೆ ಕೂರ್ಸ್ಕೊಬಿಟ್ಟವನೇ ಇವಳನ್ನ. ಅದಕ್ಕೆ ಇವಳು ಹೆಚ್ಕೊಂಡಂಗೆ ಕುಣಿತಾ ಇರೋದು. ಬೇರೆಯವ್ರಾಗಿದ್ರೆ ಸರಿಯಾದ ಕೆಲಸ ಮಾಡೋರು, ಇವ್ ನೋಡ್ರೆ ಸೀಮ್ ಗಿಲ್ದಿರೋನು ಅನ್ನಂಗೆ, ಸೀಮ್ ಗಿಲ್ದಿರೋಳು ಅನ್ನಂಗೆ ತಲೆ ಮೇಲೆ ಕೂರ್ಸ್ಕೊಂಡು ಮೆರೆದಾಡಿದ್ರೆ ಇನ್ನೇನು ಮಾಡೋರು?
ಹಿಂಗೆ ಇವಳಿಗಿಂತ ಹೆಚ್ಚಾಗಿ ಹಾಡೋದು. ಓಹೋ, ಹಬ್ಬ ಹಿಂದೆ ಮುಂದೆ ಆದರೆ ನನಗೆ ಇದು ಬಂದ್ಬಿಟ್ಟದಂತೆ ತಲೆನೋವು. ಒಬ್ರಿಗೆ ಹಂಗೆ ಬಂದ್ಬಿಟ್ಟದಂತೆ ಹಿಂದೆ ಮುಂದೆ ಆದರೆ. ನಾಟಕ ಆಡ್ತಾವಳೆ ಅಂತ ಅಂದ್ಬಿಟ್ಟು ಇಂಡೈರೆಕ್ಟಾಗಿ ಹೇಳ್ತಾ ಕೂತಾವಳೆ ದರ್ದ್ರ ಮುಂಡೆ. ಅದೇನು ಸುಮ್ಮ, ಅದೇನು ಒಬ್ಬೊಬ್ಳೆ ಮಾತಾಡ್ಕತ್ತಿದ್ದಿ? ನನಗೋಸಿ ಹೇಳು, ಅದು ಏನು ಮಾತಾಡ್ಕತ್ತಿದ್ದಿ? ಅಯ್ಯೋ, ಏನು ಇಲ್ಲ ಕನಕ, ತಲೆ ನೋಯ್ತದೆ, ಬತ್ತೀನಿ ತಾಳು. ಅಪ್ಪ ಅಪ್ಪ, ಎಂತ ನಾಟಕ ಆಡೋಳು ನೋಡಿ, ಎಂತ ನಾಟಕವೇ. ಹಂಗೆ ಕಿರ್ಚ್ಕೊ ಬಂದ್ಬಿಟ್ಲು ಅತ್ತೆ ಅತ್ತೆ ಅನ್ಕೊಂಡು. ಯಾವಾಗ ಕೆಲಸ ಹೇಳಿದ ತಕ್ಷಣವೇ ತಲೆನೋವು ಅದು ಇದು ಅಂತವ. ಇವಳು ಸರಿ ಅದಳ ಯಾಕಂತಕೋ, ಹೋದ ಮನೆ ಉದ್ಧಾರನೆಯ ಇವಳಂಗೆ ನಾಟಕ ಕಲ್ತ್ಕೊಬಿಟ್ರೆ. ಅಲ್ಲ, ಹೋದ ಮನೇಲೂ ಹಿಂಗೆ ಉದ್ಧಾರನೆಯ. ಅವ್ವ, ಹೆಂಗೆ ನಾಟಕ ಆಡೋಳು, ಏನು ಮಾಡೋಳು ಕೆಲಸವ ತಿನ್ಕ ತಿನ್ಕ ಕೂತವಳಲ್ಲ. ನವೀನನ್ಗೆ ಹೇಳಿದ್ರೆ ಹೇಳಕತ್ತದ ಅವನಿಗೆ ಪಾಪ. ಮನೆಗೆ ನಂಟು ಬಂದಿರೋರ್ಗೆ ಹಿಂಗಂತಳಲ್ಲ ಪಾರತಿ ಅಂತ ಅನ್ಕತಾನೆ ಅಮ್ಮ. ಏಕ ಅವ್ನು ಬೇರೆಯೇ, ಏನು ಹೇಳಿದ್ರು ಅರ್ಥ ಮಾಡ್ಕೊಳಕಿಲ್ಲ. ಅದು ಅದನೇ ಮಾವನ ಮಗಳು ಬೇರೆಯೇ. ಆಮೇಲೆ ಸುಮ್ಮ ಸುಮ್ಮನೆ ಇಲ್ದಿರಪ್ಪ ಅದನ್ನೆಲ್ಲ ಒರ್ಸ್ತಾ ಕೂತಾಳೆ, ಸುಮ್ಮನೆ ಅನುಮಾನ ಪಡ್ತಾಳೆ ಅಂತ ನನ್ನ ಮೇಲೆ ಅನುಮಾನ ಪಡ್ಕತಾನೆ ಮೇಲೆ ಅವನು. ಇವನಿಗೆ ಏನು ಹೇಳಕ್ಕೆ ಹೋಗ್ಬಾರ್ದು. ಇವಳಿಗೆ ಮಳ್ಳಿಗೆ ನಾನೇ ಸರಿಯಾದ ಗತಿ ಕಾಣಿಸ್ಬೇಕು ಇವಳಿಗೆ. ಭಾರಿ ಹುಚ್ಚತ್ತಿತ್ತು ಈ ಬರ್ಲು ಕಡೀಲಿ ಮುಖ ಕೆರೆದು ಬಿಡೋಣ ಅಂತ. ಏನು ಮಾಡಿ ಸುಮ್ಮನೆ ಅವನೇ ಹಬ್ಬದ ಮುಂದರ ಬೇರೆಯ ಅಂತವ. ಅವಳು ಎಷ್ಟು ನಾಟಕ, ಇಂಥ ನಾಟಕ ಕಲ್ತ್ಬಿಟ್ರೆ ಹೆಂಗಸರು ಮನೆ ಉದ್ಧಾರ ಆಗೋಯ್ತವೆ ಒಟ್ಟಿಗೆ. ಹ್ಞೂ, ಭಾರಿ ಉದ್ಧಾರ ಆಗ್ಬಿಡ್ತಾವೆ ಮನೆ. ಇಂಥವ್ರು ಒಬ್ರಿದ್ರೆ ಸಾಕು ಮನೇಲಿ. ಮನೆ ಉದ್ಧಾರ ಮಾಡ್ಕೊಂಡು ಬೆಳೆಸಿ ಮನೆಯ ಉದ್ಧಾರ ಮಾಡಿ ಎತ್ತು ಬಿಡೋಕ್ಕೆ, ಅಭಿವೃದ್ಧಿ ಮಾಡ್ಬಿಡೋಕ್ಕೆ ಇಂಥವ್ರು ಒಬ್ಬರ ಇಬ್ಬರ ಇದ್ಬಿಟ್ರೆ ಮನೇಲಿ ಚೆಂದಾಗಿ ಅಭಿವೃದ್ಧಿ ಆಗೋಯ್ತದೆ ಮನೆಯೆಲ್ಲವ. ಥು, ಅವಳು ಹೇಗ್ತೀನಿ ಬೆಂಕಿ ಹಾಕ. ಹೆಂಗೆ ಮಾತಾಡೋಳು ನೋಡಿ ಹೆಂಗೆ. ಹೋಗಿ ಹೋಗಿ ಅವಳನ್ನ ನೆನ್ಸ್ಕೊ ಕೂತ್ಕೊಬಿಟ್ರೆ ನನ್ನ ಕೆಲಸ ಎಲ್ಲನೂ ಕೆಡ್ಸ್ಕೊಂಡು ಅಲ್ಲಿ ಗಂಟ ನನ್ನ ಮಗ ಎದ್ಬಿಟ್ಟು ಅವ್ನು ಬೇರೆ ತೀಟ್ಲೆ ಮಾಡ್ತಾನೆ ತಾಳು. ಧೂಳು ದುಂಬು ಧೂಳು ಹೊಡೆದ್ಬಿಡುತ್ತೆ, ಏನು ಜಾಸ್ತಿ ಏನು ಧೂಳಾಗಿಲ್ಲ. ಹಬ್ಬಕ್ಕೆ ಹೊಡಿಬೇಕಲ್ಲ ಅಂದ್ಬಿಟ್ಟು ಹೊಡಿತಿರೋದು ಕತೆ. ನಮ್ಮ ಅತ್ತೆಯವ್ರಿಗೆ ಏನು ಗೇನ ಇಲ್ಲ, ತಿನ್ನೋದೊಂದು ಇದ್ಬಿಟ್ರೆ ಸಾಕು. ತಿನ್ನೋದು ನಾಲ್ಕು ಕಾಸು ಇದ್ಬಿಟ್ರೆ ಏನು ಬೇಡ. ಮನೆಯಲ್ಲಾರು ಕುತ್ಕೊಂಡು ತಿನ್ಲಿ, ಬತ್ಲೆಲ್ಲಾರು ಕುತ್ಕೊಂಡು ತಿಂದ್ಬಿಡ್ತಾರೆ ಬೇಕಾರೆ ಅಂತ ಕೊಳಕ್ ಮುಂಡೆವು. ಹೋಗ್ಲಿ, ನಾನೇ ಕೆಲಸ ಮಾಡೋದಾಗ್ಲಿ. ಪಾರತಿ ಹಬ್ಬ ಅದೇ, ಮನೆ ಅಚ್ಚುಕಟ್ಟು ಮಾಡು, ಇಲ್ಲ ಮನೆ ಅಚ್ಚುಕಟ್ಟು ಮಾಡ್ಕೊಳ್ಳೋದು, ಅದು ಮಾಡು ಇದು ಮಾಡು ಏನಾರು ಹೇಳಿದಾರ? ಏನೂ ಇಲ್ಲ. ಸುಮ್ಮನೆ ಉಣ್ಕೋ ತಿನ್ಕೋ ಕೂತ್ಕೋ, ಅರಟೆ ಹೊಡ್ಕೋ, ಮನಿಕೋ, ಓಡಾಡ್ಕೋ, ಇರ್ಕೋ. ಅದು ಎಲ್ಲಿಗೆ ಹೋದ್ಬೇಕಣ ಎರಡು ಗಾಳಿ ಮುಂಡೆವು. ಅಲ್ಲಿ ಬಂದು ಸೇರ್ಕೊಬಿಟ್ಟು ನವೀನ ಐತಾಗ ಹೋಗು ಅಂತ ಇಲ್ಲ. ನಾನೇನಾರು ಅಂದರೆ ನಿಮ್ಮ ಅಪ್ಪನಟ್ಟಿಲಿ ತಂದಾಕಿ ಅಂತ ಕೇಳ್ತಾರೆ. ನನ್ನ ಮಗ ನಾನು ಉಣ್ಕೊಂಡಿರ್ತೀನಿ ಅಂತಾರೆ. ಉಣ್ಕೊಂಡಿರ್ಲಿಕ್ಕಂತಕೋ, ಉಣ್ಕೊಂಡಿದ್ರೆ ಉಣ್ಕೊಂಡಿರ್ಲಿ, ಮನೆಗೇನೆ ಮುರಿದೋರೆ ಅದೇ ಸಾಕು. ಮನೆ ಮುರ್ಕಿರು ಎಲ್ಲ ಮನೆ ಮುರ್ಕಿರೇಕಂತಕೋ. ಏನೋ ನಮ್ಮ ಅತ್ತೆ ಸವಸ ಸೇರವಳೆ ಅಂತಂದರೆ, ನಮ್ಮ ಅತ್ತೆ ಜೊತೆ ಗಂಟ್ಕ ತಿರುಗ್ತಾಳೆ ಅಂದರೆ ಇವಳೆ ಅಂತ ಮನೆ ಮುರ್ಕಿ ಅಂತ ನಾವು ಆಗಲೇ ಅರ್ಥ ಮಾಡ್ಕೋಬೇಕು. ಹ್ಞೂ, ನಮ್ಮ ಅತ್ತೆ ಸವಾಸ ಸೇರೋರೆಲ್ಲ ಬರೀ ಮನೆ ಮುರ್ಕ್ರೆಯೇ. ನೆಟ್ವಾಗ್ ನೆರವಾಗಿರೋರ್ನ ನಮ್ಮ ಅತ್ತೆಯವ್ರು ಸೇರ್ಸ್ಕೊಳಕ್ಕೆ ಇಲ್ವಲ್ಲ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹಳ್ಳಿ ಲೈಫ್ ಟೂಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.